ಏವಂ ವಿವಿಧ ವಾಚಃ ನಾನಾ ಜನ ಸಮೀರಿತ. ಈ ರೀತಿ ಜನಗಳೆಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಇಂಥ ಮಾತುಗಳನ್ನೆಲ್ಲ ಕೇಳ್ತಾ ರಾಮಚಂದ್ರ ಕಡೆಗೆ ಅಪ್ಪನ ಹತ್ರ ಒಂದು ಆಜ್ಞೆಯನ್ನು ಪಡೆದು ಕಾಡಿಗೆ ಹೋಗಬೇಕು ಅಂತ ಹೇಳಿ ಅಪ್ಪನ ಸಮೀಪ ಬಂದ, ದಶರಥನ ಸಮೀಪಕ್ಕೆ. ದಶರಥನಾದರೂ ಯಾವಾಗ ರಾಮಚಂದ್ರ ಬರ್ತಾ ಇದ್ದಾನಂತ ವಿಷಯ ಗೊತ್ತಾಯಿತು, ಕೂಡಲೇ ತಾನು ಎದ್ದ, ರಾಮಚಂದ್ರನನ್ನ ಕಾಡಬೇಕು ಅಂತ ಹೊರಟಂತೆ. ಯಾರ ಸಹಾಯದಿಂದ ಅಂತ ಹೇಳಿದ್ರೆ ಅವನ ಪತ್ನಿಯರ ಸಹಾಯದಿಂದ. ನೋಡಿ, ಅವನಿಗೆ ಎಷ್ಟು ಪತ್ನಿಯರಿತ್ತು ಇದ್ರು ಅಂತ ವಾಲ್ಮೀಕಿಗಳು ಹೇಳ್ತಾರೆ. ಅರ್ಧ ಸಪ್ತಶತಾಸ್ತತ್ರ ಪ್ರಮದಾಸ್ತಾಮ್ರಲೋಚನಾ. ಏಳ್ನೂರೈವತ್ತು ಪತ್ನಿಯರಿದ್ರಂತೆ ನೋಡಿ ದಶರಥನಿಗೆ. ಮೂರೇ ಪತ್ನಿಯರಲ್ಲ, ಏಳ್ನೂರೈವತ್ತು ಪತ್ನಿಯರವನಿಗೆ. ಅವರಲ್ಲಿ ಪ್ರಮುಖರಾದವರು ಮೂವರು, ಕೌಸಲ್ಯ, ಸುಮಿತ್ರ, ಕೈಕೇಯಿ. ಅವರೆಲ್ಲರ ಸಹಾಯದಿಂದ ತಾನು ಎದ್ದು ನಿಂತ. ಸರಾಜ ಪುತ್ರ ಮಾಯಾಂತಂ ದೃಷ್ಟ್ವಾ ಚಾರಾನ್ ಕೃತಾಂಜಲಿಂ ಉತ್ಪಪಾತಾಸನಾತ್ ತೂರ್ಣಂ ಆರ್ತಃ ಸ್ತ್ರೀಜನ ಸಂವೃತಃ. ಈಗ ಸಂಪೂರ್ಣ ನಿಶಕ್ತ ಆಗಿಬಿಟ್ಟಿದ್ದಾನೆ. ಮೊದಲೇ ವಯಸ್ಸಾಗಿತ್ತು, ಮಾನಸಿಕವಾದ ಆಘಾತ ಬೇರೆ ಆಗಿಬಿಟ್ಟಿದೆ, ಏಳ್ಲಿಕ್ಕಾಗ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳ ಮೇಲೆ ಕೆಪ್ಸಿದ್ರು ಅವನ ಪತ್ನಿಯರು. ದೂತ ಬಂದು ಹೇಳಿದ, ರಾಮಚಂದ್ರ ಬರ್ತಾ ಇದ್ದಾನಂತೆ ಅಂತ. ಅದಕ್ಕೆ ಸರಿಯಾಗಿ ಎದ್ದ. ದೂರದಲ್ಲಿ ರಾಮಚಂದ್ರ ಕೈ ಮುಕ್ಕೊಂಡು ಬರ್ತಾ ಇದ್ದಾನಂತೆ. ಅದನ್ನು ನೋಡಿ ರಾಮಚಂದ್ರನ ಹತ್ರ ಹೊರಟಿದ್ದಾನೆ. ಅಭಿ ಸೋಭಿದುದ್ರಾವ ವೇಗೇನ ರಾಮಂ ದೃಷ್ಟ್ವಾ ವಿಶಾಂಪತಿ ತಮ ಸಂಪ್ರಾಪ್ಯ ದುಃಖಾರ್ಥ ಪಪಾತ ಭುವಿ ಮೂರ್ಛಿತಃ. ರಾಮಚಂದ್ರ ಬರ್ತಾ ಇರೋದನ್ನು ಕಂಡು ಕೂಡಲೇ, ಅಯ್ಯೋ ನನ್ನ ರಾಮನತ್ರ ನಾನು ಬೇಗ ಹೋಗಬೇಕು ಅಂತ ಓಡಿ ಓಡಿ ಹೋಗ್ಲಿಕ್ಕೆ ಹೋದಂತೆ. ಶಕ್ತಿ ಇಲ್ಲ. ನಾಲ್ಕು ಹೆಜ್ಜೆ ಇಟ್ಟು ಧೋಪ್ಪ ಕೆಳಗೆ ಬಿದ್ದಂತೆ ದಶರಥ. ಮೂರ್ಛೆ ತಪ್ಪಿ ಹೋದಂತೆ, ಕೂಡಲೇ ಮೂರ್ಛೆ ತಪ್ಪಿ ಹೋಯ್ತಂತೆ. ಆ ಎಲ್ಲ ವರ್ಣನೆಗಳಷ್ಟು ಸುಂದರವಾಗಿ ಮಾಡ್ತಾರೆ. ಮತ್ತೆ ಸಂಜೆ ಪಡೆದ ಅಂತ ಹೇಳಿದರೆ ಎಚ್ಚರ ಆಯಿತು. ಎಚ್ಚರ ಆದ ಕೂಡಲೇ ರಾಮಚಂದ್ರ ಎದುರಿಗೆ ನಮಸ್ಕಾರ ಮಾಡಿ ನಿಂತಿದ್ದಾನೆ. ರಾಮಚಂದ್ರ ಕೇಳ್ತಾನೆ, ಆ ಪೃಚ್ಛೇ ತ್ವಂ ಮಹಾರಾಜ ಸರ್ವೇಷಾಂ ಈಶ್ವರೋಸಿನಃ ಪ್ರಸ್ಥಿತಂ ದಂಡಕಾರಣ್ಯಂ ಪಶ್ಯತ್ವಂ ಕುಶಲೇ ನಮಾಂ. ನಾನು ದಂಡಕಾರಣ್ಯಕ್ಕೆ ಹೊರಟಿದ್ದೇನಪ್ಪ, ನನಗೆ ಆಜ್ಞೆಯನ್ನು ಕೊಡಿ. ನನ್ನೊಟ್ಟಿಗೆ ಸೀತೆಯು ಕೂಡ ಹೊರಟು ನಿಂತಿದ್ದಾಳೆ, ಲಕ್ಷ್ಮಣನು ಕೂಡ ಹೊರಟು ನಿಂತಿದ್ದಾರೆ. ಕರುಣ ಕಾರಣೈಹಿ ಬಹುಭಿರ್ತಿ ಬಹುಭಿಸ್ತಥ್ಯೈಹಿ ವಾರ್ಯಮಾಣೋ ನ ಚೇಚ್ಛತಃ. ಅನೇಕ ಕಾರಣಗಳನ್ನು ಅನೇಕ ಮಂದಿ ಹೇಳಿದ್ರು, ಹೋಗ್ಬೇಡ ಕಾಡಿಗೆ ಹೋಗ್ಬೇಡ ಅಂತ. ಆದರೆ ಅದ್ಯಾವುದನ್ನು ಕೇಳದೆ ಕಾಡಿಗೆ ಹೋಗುವುದು ಶತಸಿದ್ಧ ಅಂತ ನಾನಿವತ್ತು ಸಿದ್ಧನಾಗಿ ನಿಂತಿದ್ದೇನಪ್ಪ ಅಂತ ಹೇಳ್ತಾ, ಭವಾನ್ ವರ್ಷ ಸಹಸ್ರಾಯ ಪೃಥಿವ್ಯಾ ನೃಪತೇ ಪತಿ ಅಹಂ ತ್ವರಣ್ಯೇ ವತ್ಸ್ಯಾಮಿ ನಮೇ ರಾಜ್ಯಸ್ಯ ಕಾಂಕ್ಷಿತ. ಅಪ್ಪ, ಸಾವಿರಾರು ವರ್ಷದಿಂದ ನೀವು ಅಯೋಧ್ಯೆಯನ್ನು ಆಳ್ತಾ ಇದ್ದೀರಿ, ಇನ್ನೂ ಆಳಿ ಅಯೋಧ್ಯೆಯನ್ನ, ನಾನು ಕಾಡಲ್ಲಿರ್ತೇನೆ, ನನಗೆ ರಾಜ್ಯದ ಆಸೆಯೇ ಇಲ್ಲ ಅಂತ ಹೇಳ್ತಾನೆ ರಾಮಚಂದ್ರ. ನೀವು ನನ್ನ ಬಗ್ಗೆ ದುಃಖ ಮಾಡ್ಕೊಳ್ಳೋದು ಬೇಡ. ಅಯ್ಯೋ ಪಾಪ ಮಗ ನನ್ನ ರಾಜ್ಯಕ್ಕೆ ಕಾಡಿ ಕಳಿಸ್ಬಿಟ್ಟೆ ಕಾಡಿ ಕಳಿಸ್ಬಿಟ್ಟೆ, ಇಲ್ಲಪ್ಪ, ನನಗೆ ರಾಜ್ಯದ ಆಸೆ ಇತ್ತು ಅಂತ ಹೇಳಿದ್ರೆ ಕಾಡಿಗೆ ಹೋಗಿ ನಾನು ದುಃಖ ಪಡ್ತಾ ಇದ್ದೆ, ನನಗೆ ರಾಜ್ಯದ ಆಸೆಯೇ ಇಲ್ಲ ಅಂತ ಹೇಳ್ತಾನೆ. ಹದಿನಾಲ್ಕು ವರ್ಷ ಆದ್ಮೇಲೆ ಮತ್ತೆ ಬರ್ತೇನೆ ನಾನು, ಬಂದು ನಿಮ್ಮ ಪಾದಕ್ಕೆ ಹೀಗೆ ನಮಸ್ಕಾರವನ್ನು ಮಾಡ್ತೇನೆ ನಾನು, ಅದಕ್ಕೆ ನನಗೆ ಆಜ್ಞೆ ಕೊಡಿ ಅಂತ ಹೇಳ್ತಾನೆ. ರುದನ್ನಾರ್ಥ ಪ್ರಿಯಂ ಪುತ್ರಂ ಸತ್ಯಪಾಶೇನ ಸಂಯುತಃ ಕೈಕೇಯ ಚೋದ್ಯಮಾನಸ್ತು ಮಿಥೋ ರಾಜ ತಮಬ್ರವೀತ್. ಪಾಪ ದಶರಥನ ಅವಸ್ಥೆ ಹೇಗಾಗಿದೆ ಈಗ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ ಸತ್ಯ ಪಾಶೇನ ಸಂಯುತಃ. ಸತ್ಯ ಅಂತ ಹೇಳೋದು ಒಂದು ಹಗ್ಗ ಇವತ್ತು ಕಟ್ಟಿ ಹಾಕಿಬಿಟ್ಟಿದೆ ಅವನಿಗೆ. ಆ ಕಡೆ ಬಿಡ್ಲಿಕ್ಕಾಗ್ತಾ ಇಲ್ಲ, ಈ ಕಡೆ ಹಿಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ರಾಮನನ್ನ ಕಳಿಸ್ಲಿಕ್ಕಾಗೋದಿಲ್ಲ. ರಾಮ ಹೋಗಬೇಡ ಅಂತ ಹೇಳಿದ್ರೆ ಪಕ್ಕದಲ್ಲಿದ್ದಾಳಲ್ವಾ ಕೈಕೇಯಿ, ನನ್ನ ಮಾತು ಮಾತು ತಪ್ಪಿದ್ರೆ ಸತ್ಯ, ಈ ರೀತಿ ಅವಳು ಹೆದರಿಸ್ತಾ ಇದ್ದಾಳೆ. ಈ ರೀತಿ ಪಕ್ಕದಲ್ಲಿ ಕೂತು ಅವಳು ಮಾತಾಡ್ತಾಳೆ. ಈ ರೀತಿ ಹೋಗ್ಬೇಡ ಅಂತ ಹೇಳಲಿಕ್ಕಾಗೋಲ್ಲ, ಹೋಗು ಅಂತ ಹೇಳಲಿಕ್ಕೆ ಬಾಯಿ ಬರ್ತಾ ಇಲ್ಲ. ಕಡೆಗೆ ನೋಡಿ ದಶರಥ ಈಗ ಬಾಯಿ ಬಿಟ್ಟು ತನ್ನ ಮನಸ್ಸಿನ ಅಭಿಪ್ರಾಯ ಹೇಳ್ತಾನೆ. ಇಷ್ಟು ಹೊತ್ತು ಹೇಳಲಿಕ್ಕಾಗ್ಲಿಲ್ಲ ಅವನಿಗೆ. ಈಗ ಹೇಳ್ತಾನೆ, ನಹಿ ಸತ್ಯಾತ್ಮನಸ್ಥಾತ ಧರ್ಮಾಭಿಮನಸಸ್ತವ ಸನ್ನಿವರ್ತಯಿತು ಬುದ್ಧಿ ಶಕ್ಯತೆ ರಘುನಂದನ. ನೋಡು, ನಿನ್ನನ್ನು ತಡಿಲಿಕ್ಕೆ ನನಗೆ ಮನಸ್ಸಾಗ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನೀನು ಯಾವತ್ತೂ ಸತ್ಯದಲ್ಲಿರುವವ, ನೀನು ಸತ್ಯವನ್ನ ಮೀರಿ ಯಾವತ್ತೂ ನಡೆಯದವ ನೀನು. ಧರ್ಮ, ಸತ್ಯ ಧರ್ಮ ಇದೆರಡರಲ್ಲಿ ಯಾವತ್ತೂ ಆಸಕ್ತನಾದವ, ನನಗೆ ಗೊತ್ತುಂಟು ನೀನು. ಅದಕ್ಕಾಗಿ ಇವತ್ತು ನನ್ನ ಮಾತನ್ನು ನೀನು ಸತ್ಯ ಮಾಡ್ಲಿಕ್ಕೋಸ್ಕರ ಹೊರಟು ನಿಂತಿದ್ಯಾ ಅಂದ್ರೆ ಏನ್ ಮಾಡಿದ್ರೆ ನೀನು ವಾಪಸ್ ಬರುವುದಿಲ್ಲ, ನನಗೆ ಗೊತ್ತು. ಅದ್ಯತ್ವಿದಾನೀಂ ರಜನೀಂ ಪುತ್ರ ಮಾ ಗಚ್ಚ ಸರ್ವಥ ಏಕಾಹಂ ದರ್ಶನೇನಾಪಿ ಸಾಧು ತಾವ ಚರಾಮ್ಯಹಂ. ಹೋಗುವವನನ್ನು ನಾನು ಹೋಗಬೇಡ ಅಂತ ಹೇಳಲಿಕ್ಕೆ ಸಿದ್ಧ ಇಲ್ಲ. ಆದರೆ ರಾಮಚಂದ್ರ ಒಂದೇ ಒಂದು ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಶರಥ ಹೇಳುವುದು ನೋಡಿ ಎಂಥ ಅವಸ್ಥೆ ಬಂದಿದೆ ಅಂದ್ರೆ, ಅಪ್ಪ ಮಗನ ಹತ್ರ ಹೇಳ್ತಾ ಇದ್ದಾನೆ, ಇವತ್ತು ರಾತ್ರಿ ಒಂದು ಇಲ್ಲಿದ್ದು ಹೋಗು, ನಾಳೆ ಹೋಗು. ಯಾಕಂದ್ರೆ ಇವತ್ತು ರಾತ್ರಿ ನಾಳೆ ಬೆಳಗಾಗುವವರೆಗಾದ್ರೂ ನಿನ್ನ ಮುಖ ನೋಡ್ತೇನೆ ನಾನು, ಆಮೇಲೆ ನಿನ್ನ ಮುಖ ನೋಡ್ಲಿಕ್ಕೆ ನಾನು ಬದುಕಿರ್ತೇನೋ ಇಲ್ಲವೋ ಗೊತ್ತಿಲ್ಲ ಅಂತ ಹೇಳಿ ತಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಹೋಗುವುದಂತೂ ಹೋಗ್ತೀಯ, ಇವತ್ತು ರಾತ್ರಿ ಇದ್ದು ಹೋಗು, ನಾಳೆ ಹೋಗು ಅಂತ. <laughs> ರಾಮಚಂದ್ರನ ಮಾತು ಎಷ್ಟು ಚೆಂದ ಅಂದ್ರೆ ನೋಡಿ, ನಾವಾದ್ರೂ ಆಯ್ತಪ್ಪ ತೊಂದ್ರೆ ಇಲ್ಲ, ಒಂದ್ ರಾತ್ರಿ ಅಲ್ವಾ ಅಂತ ಹೇಳ್ಬೋದು. ಆದ್ರೆ ರಾಮಚಂದ್ರ ಹಾಗಲ್ಲ. ರಾಮಚಂದ್ರ ಎಷ್ಟು ಕಟ್ನಿಟ್ಟು ಅಂತ ಹೇಳಿದ್ರೆ, ನಚೈತನ್ಮೇ ಪ್ರಿಯಂ ಪುತ್ರ ಶಪೇ ಸತ್ಯೇನ ರಾಘವ. ಇನ್ನೊಂದು ಮಾತು ಹೇಳ್ತಾನೆ, ಬಹಳ ಸುಂದರವಾದ ಮಾತನ್ನು ಹೇಳ್ತಾನೆ ದಶರಥ. ನೋಡು ರಾಮಚಂದ್ರ ಮಗನೇ, ಆಣೆ ಹಾಕಿ ಹೇಳ್ತಾ ಇದ್ದೇನೆ ನಾನು, ದೇವರ ಆಣೆ ಅಂತ ಹೇಳ್ತೇವಲ್ಲ ಆ ರೀತಿ ಆಣೆ ಹಾಕಿ ಹೇಳ್ತಾ ಇದ್ದೇನೆ, ನೀನು ಕಾಡಿಗೆ ಹೋಗುದು ನನಗೆ ಇಷ್ಟವೇ ಅಲ್ಲ ಅಂತ ಹೇಳ್ತಾನೆ. ಖಂಡಿತ ನೀನು ಕಾಡಿಗೆ ಹೋಗೋದು ಇಷ್ಟ ಅಲ್ಲ.
ಛನ್ನಯ ಚಲಿತಸ್ವಾಸ್ ಚಲಿತಸ್ತ್ವಸ್ಮಿ ಸ್ತ್ರೀಯ ಭಸ್ಮಾಗ್ನಿ ಕಲ್ಪಯ. ನನಗೆ ಗೊತ್ತಿರಲಿಲ್ಲ ಈ ಹೆಣ್ಣಿದಳಲ್ವ ಇವಳು, ಈ ಹೆಂಗಸು, ಇದು ಬೂದಿ ಮುಚ್ಚಿದ ಕೆಂಡ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಈ ಹೆಣ್ಣಿನ ಈ ಇದಕ್ಕೆ ಅಂದರೆ ಮೋಸಕ್ಕೆ ಗುರಿಯಾಗಿಬಿಟ್ಟಿದ್ದೇನೆ, ವಂಚನೆಗೆ ನಾನು ಒಳಗಾಗಿದ್ದೇನೆ, ನನಗೇನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅನಯ ವೃತ್ತ ಸಾಧಿನ್ಯ ಕೈಕೇಯ ಕೈಕೇ ಕೈಕೇಯಾಭಿಪ್ರಚೋದಿತ. ಇವಳು ಸಮಯ ಸಾಧಕಳು, ಈ ಸಮಯ ಸಾಧಕಳಿಂದ ನಾನಿವಾಗ ಈ ರೀತಿ ಆಗಿದ್ದೇನೆ. ನಿನಗೊಂದು ಮಾತು ಹೇಳ್ತೇನೆ ರಾಮಚಂದ್ರ, ನನ್ನನ್ನು ಬಂಧಿಸು ಅಂತ ಹೇಳ್ತಾನೆ. ಬಂಧಿಸು, ನನ್ನನ್ನು ಕಾರಾಗೃಹದಲ್ಲಿಡು, ನೀನು ರಾಜನಾಗು ಅಂತ ಹೇಳ್ತಾನೆ. ಯಾಕಂದ್ರೆ ನಾನಾಗಿ ನಿನಗೆ ಕೊಡ್ಲಿಕ್ಕಿಲ್ಲ ಅಂತ ಇವಳು ಹೇಳ್ತಾ ಇರೋದಲ್ವಾ, ಅದಕ್ಕೆ ನಾನಾಗಿ ನೀನು ಕೊಡುವುದಿಲ್ಲ. ಮತ್ತೆ ನೀನು ನನ್ನನ್ನು ಯುದ್ಧ ಮಾಡಿ ನನ್ನನ್ನು ಸೋಲಿಸಿದ್ಯಾ, ನನ್ನನ್ನು ತಗೊಂಡೋಗಿ ಕಾರಾಗೃಹದಲ್ಲಿಟ್ಟಿದ್ಯಾ, ನೀನು ವೀರನಾಗಿ ರಾಜ್ಯಭಾರ ಮಾಡು, ನನಗದು ಖುಷಿ ಆಗ್ತದೆ, ಖಂಡಿತ ನನಗೆ ದುಃಖ ಆಗೋದಿಲ್ಲ. ನೀನು ನನ್ನನ್ನು ಕಾರಾಗೃಹದಲ್ಲಿಟ್ಟರು ನನಗೆ ದುಃಖ ಆಗೋದಿಲ್ಲ, ಆದರೆ ನೀನು ಕಾಡಿಗೆ ಹೋದ್ರೆ ನನಗೆ ದುಃಖ ಆಗತ್ತೆ ಅಂತ ದಶರಥ ಎಂಥ ಮಾತು ಹೇಳ್ತಾನೆ ಅಂದ್ರೆ, ಅದಕ್ಕೆ ರಾಮಚಂದ್ರ ಎಷ್ಟು ಒಳ್ಳೆ ಮಾತು ಹೇಳ್ತಾರೆ ಅಂದ್ರೆ ನೋಡಿ, ಈ ಅಪ್ಪ ಮಗನ ಒಂದು ಸಂಬಂಧ ರಾಮಾಯಣ ತಿಳಿಸುವಷ್ಟು ಸುಂದರವಾಗಿ ಇನ್ಯಾವ ತಿಳಿಸ್ತದೆ ಹೇಳಿ. ರಾಮಚಂದ್ರ ಹೇಳ್ತಾನೆ, ಪ್ರಾಪ್ಸ್ಯಾಮಿ ಯಾನದ್ಯ ಗುಣಾನ್ ಕೋಮೇಶ್ವಸ್ತಾನ್ ಪ್ರಸ ಪ್ರದಾಸ್ಯತಿ ಅಪಕ್ರಮಣಮೇವಾತಃ ಸರ್ವಕಾಮೈರಹಂ ವೃಣೆ. ಅಲ್ಲಪ್ಪ, ಹೋಗುವುದಂತೂ ಹೋಗಲೇಬೇಕು ನಾನು, ಯಾಕಂದ್ರೆ ನಿನ್ನ ಮಾತನ್ನ ಸತ್ಯ ಮಾಡ್ಲಿಕ್ಕೋಸ್ಕರ. ಯಾವತ್ತೂ ನಿನ್ನ ಮಾತನ್ನ ಸುಳ್ಳು ಮಾಡ್ಲಿಕ್ಕೆ ನಾನು ತಯಾರಿಲ್ಲ. ಆದರೆ ಹೋಗುವವನಿಗೆ ನಾಳೆ ಹೋಗುವುದು ಅಂತ ಹೇಳಿದ್ರೇನು, ಇವತ್ತು ಹೋಗುವುದು ಅಂತ ಹೇಳಿದ್ರೇನು, ಇಷ್ಟೇ ವ್ಯತ್ಯಾಸ. ಇವತ್ತೇ ನಾನು ಹೊರಟೆ ಅಂತ ಹೇಳಿದ್ರೆ ಏನು ಗುಣ ಇದೆಯೋ ಆ ಗುಣ ನಾಳೆ ಇರೋಲ್ಲ. ಜನ ಏನು ಹೇಳ್ಕೊಳ್ತಾರೆ ಅಂತ ಹೇಳಿದ್ರೆ, ಇವತ್ತು ನಾನು ಹೊರಡುವವ ಒಂದು ರಾತ್ರಿ ಹೊರಟೆ ಅಂತ ಹೇಳಿದ್ರೆ ನೋಡೋಣ ಎಷ್ಟೊತ್ತು ಸಿಗುತ್ತೋ ಅಷ್ಟೊತ್ತಾದ್ರೂ ಊರಲ್ಲಿರೋಣ ಅಂತ ಆಸೆ ಅಂತ ಜನ ಆಡ್ಕೊಳ್ತಾರೆ. ರಾಮನಿಗೆ ರಾಜ್ಯದಲ್ಲಿ ಇರಬೇಕು ಅಂತ ಇಷ್ಟ, ಆದರೆ ಎಲ್ಲರೂ ಏನು ಹೇಳ್ತಾರೋ ಅಂತ ಹೊರಟಿದ್ದಾನೆ ಅಂತ. ಆದ್ರೆ ನಾನು ಈ ಕ್ಷಣದಲ್ಲೇ ಹೊರಟೆ ಅಂತ ಹೇಳಿದ್ರೆ ರಾಮ ಯಾವುದನ್ನೂ ಬಯಸದೆ ಹೊರಟ ಅಂತ ಹೇಳ್ತಾರೆ. ಅಂದ್ರೆ ಈ ಕ್ಷಣದಲ್ಲಿ ನಾನು ಹೊರಟ್ರೆ ಜನಗಳು ಏನು ಆಡ್ಕೊಳ್ತಾರೆ, ನಾಳೆ ಹೊರಟಾಗಿದ್ದಾನೆ ಆಡುವುದಿಲ್ಲಪ್ಪ, ನಾಳೆ ಬೇರೆಯೇ ಆಡ್ತಾರೆ ಅಂತ. ಬಹಳ ಒಳ್ಳೆ ಮಾತನ್ನು ರಾಮಚಂದ್ರ ಹೇಳ್ತಾನೆ. ಯಸ್ತೆ ಯುದ್ಧೇ ವರೋದತ್ತಃ ಕೈಕೇಯೇ ವರದತ್ವಯ ದೀಯತಾಂ ನಿಖಿಲೇನೇವ ಸತ್ಯತ್ವಂ ಭವ ಪಾರ್ಥಿವ. ನೀನು ಅವತ್ತು ದೇವಾಸುರ ಸಂಗ್ರಾಮದಲ್ಲಿ ಕೈಕೇಯಿಗೆ ಏನು ಮಾತು ಕೊಟ್ಟಿದೆಯೋ ಆ ಮಾತನ್ನು ಉಳಿಸ್ಕೊ, ಅದನ್ನು ನಾನು ಸತ್ಯ ಮಾಡ್ತೇನೆ ಖಂಡಿತವಾಗಿ ಅಪ್ಪ, ನೀವು ಹೆದರಬೇಡಿ ಅಂತ ಹೇಳ್ತಾನೆ. ನೈವ ಸರ್ವಾನಿಮಾನ್ ಕಾಮಾನ್ನ ಸರ್ಗಂ ನಚ ಜೀವಿತಂ ತ್ವಾಮಹಂ ಸತ್ಯಮಿಚ್ಛಾಮಿ ನಾನೃತಂ ಪುರುಷರ್ಷಭ.
ಎಂಥ ಮಾತು ಹೇಳ್ತಾನೆ ಅಂದರೆ, ಅಪ್ಪ ನಾನು ಜಗತ್ತಿನಲ್ಲಿ ಇನ್ನೇನು ಇಚ್ಛಿಸುವುದಿಲ್ಲ, ನಾನು ಇಚ್ಛಿಸುವುದಿಷ್ಟೇ, ಏನಂದರೆ ನಮ್ಮಪ್ಪ ಸತ್ಯವಂತರಾಗಿರಬೇಕು ಅಂತ. ಸತ್ಯವಂತನಾದ ತಂದೆಯ ಮಗ ನಾನು ಅಂತ ನಾನು ಇಚ್ಛಿಸ್ತೇನೆ. ಯಾವತ್ತೂ ಇತಿಹಾಸ ಇವನ್ ಯಾರು ಗೊತ್ತುಂಟಾ? ಅದೇ ಅವನು ಸುಳ್ಳು ಹೇಳುವವನಿದ್ದಾನಲ್ವ, ಸುಳ್ಳು ಹೇಳುವನ ಮಗ. ಈ ರೀತಿ ನನ್ನನ್ನು ಗುರುತಿಸಬಾರ್ದು. ಸತ್ಯವಂತನ ಮಗ, ಅದೇ ನನಗೆ ಹೆಮ್ಮೆ. ನಮ್ಮಪ್ಪ ಸತ್ಯಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ, ಸತ್ಯಕ್ಕೋಸ್ಕರ ಮಗನೇ ನನ್ನ ತ್ಯಾಗ ಮಾಡಿದ ಅಂತ ಹೇಳಿದ್ರೆ ಅದು ಶ್ರೇಷ್ಠವಾದದ್ದು. ಅದನ್ನು ನಾನು ಇಚ್ಛಿಸ್ತೇನೆ. ನಮ್ಮಪ್ಪ ಯಾವುದೇ ಕಾರಣಕ್ಕೂ ನರಕಕ್ಕೆ ಹೋಗಬಾರದು, ಅದನ್ನು ನಾನು ಇಚ್ಛಿಸ್ತೇನೆ. ಪ್ರತ್ಯಕ್ಷಂ ತವ ಸತ್ಯೇನ ಸುಕೃತೇನ ಶೇಪ್ ತೇ ಶಪೇ ನಚ ಶಕ್ಯಂ ಮಯಾ ತಾತ ಸ್ಥಾತುಂ ಕ್ಷಣಮಪಿ ಪ್ರಭೋ ಅಂತ ಹೇಳ್ತಾನೆ. ಅಪ್ಪ, ನಾನು ನಿಮಗೆ ಆಣೆ ಮಾಡಿ ಹೇಳ್ತೇನೆ, ಅಪ್ಪನಿಗೆ ಕೆಟ್ಟದ್ದನ್ನ ಒಂದು ಕ್ಷಣದಲ್ಲಿಯೂ ನಾನು ಮಾಡಲಾರೆ ಅಂತ ಹೇಳ್ತಾನೆ. ಯಾವುದನ್ನು ನಾನು ಮಾಡುವುದರಿಂದ ನಮ್ಮಪ್ಪನಿಗೆ ಕೆಟ್ಟದಾಗತ್ತೆ, ನಮ್ಮಪ್ಪನಿಗೆ ಕೆಟ್ಟ ಹೆಸರು ಬರ್ತದೆ, ನಾನು ಯಾವತ್ತೂ ಮಾಡೋದಿಲ್ಲ ಅಂತ ಹೇಳ್ತಾನೆ. ಯಾಕಂತ ಹೇಳಿದ್ರೆ, ಎಂಥ ಪಿತೃಭಕ್ತಿ ಅಂತ ಹೇಳಿದ್ರೆ, ಪಿತಾಹಿ ದೈವತಂ ತಾತ ದೇವತಾನಾಮಪಿ ಸ್ಮೃತಂ ತಸ್ಮಾತ್ ದೈವತಮಿತ್ಯೇವ ಕರಿಷ್ಯಾಮಿ ಪಿತುರ್ವಚಃ. ತಂದೆಯೇ ದೇವರು, ಅದಕ್ಕಾಗಿ ಅದು ಬರೀ ಆಗಲ್ಲ, ದೇವತಾನಾಮಪಿ ಸ್ಮೃತಂ, ದೇವತೆಗಳಿಗೂ ದೇವತೆ ಯಾರು ಅಂತ ಹೇಳಿದ್ರೆ ಪಿತೃ. ಅದಕ್ಕೆ ನಾವು ಪಿತೃಗಳ ಆರಾಧನೆಯನ್ನು ಮೊದಲು ಮಾಡುವುದು. ಯಾಕಂತ ಹೇಳಿದ್ರೆ ಪಿತೃಗಳು ಅಂತ ಹೇಳಿದ್ರೆ ಅಷ್ಟು ಶ್ರೇಷ್ಠರಾದವರು. ತಸ್ಮಾತ್ ದೈವತ ಮಿತ್ಯೇವ, ಅದಕ್ಕಾಗಿ ನಿಮ್ಮ ಮಾತನ್ನು ನಾನು ಯಾಕೆ ಪಾಲಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದು ನಿಮ್ಮ ಮಾತು ಅಂತಲ್ಲ, ಮತ್ತೆ ನಿಮ್ಮ ಒಳಗೆ ಕೂತು ಆ ದೇವರ ಆದೇಶ ಮಾಡ್ತಾ ಇದ್ದಾನೆ ಅಂತ. ಅದೇ ಪಿತೃದೇವೋ ಭವ ಅಂತ ಅದಕ್ಕೆ ಹೇಳುವುದು. ತಂದೆಯ ಆದೇಶ ಅಂತ ಹೇಳಿದ್ರೆ ತಂದೆಯ ಒಳಗೆ ಕೂತು ದೇವರು ಮಾಡುವ ಆದೇಶ ಅದು. ಅದಕ್ಕಾಗಿ ನಾನು ಅಷ್ಟು ಬೆಲೆ ಕೊಡ್ತೇನೆ ತಂದೆಗೆ ತಾಯಿಗೆ ಅಂತ ದಶರಥನಿಗೆ ರಾಮಚಂದ್ರ ಬಹಳ ಸುಂದರವಾಗಿ ಹೇಳ್ತಾನೆ. ಏವಂ ಸರಾಜ ವ್ಯಸನಾಭಿಪನ್ನ ತಾಪೇನ ದುಃಖೇನ ಚ ಪೀಡ್ಯಮಾನಃ ಆಲಿಂಗ್ಯ ಪುತ್ರಂ ಸವಿ ಸುವಿನಿಷ್ಠ ಸಂಜ್ಞಃ ಭೂಮಿಂ ಗತೋ ನೈವ ವಿಚಿಷ್ಟ ಕಿಂಚಿತು. ಈ ರೀತಿ ರಾಮಚಂದ್ರ ಮಾತಾಡ್ತಾ ಇದ್ರೆ ದಶರಥನಿಗೆ ಇನ್ನೂ ದುಃಖ ಬರ್ತಾ ಇದೆಯಂತೆ. ಇಂಥ ಮಗನ ಅಂದ್ರೆ ಅಪ್ಪ ಅಂತ ಹೇಳಿದ್ರೆ ದೇವರು ಅಂತ ಯಾರು ಹೇಳ್ತಾನೋ ಅಂಥ ಮಗನನ್ನು ನಾನು ಕಳ್ಕೊಳ್ಬೇಕಲ್ವಾ, ಎಂಥ ಪಾಪಿ ಅಂತ ಗಳಗಳಗಳ ಅತ್ನಂತೆ ಮತ್ತೆ ಮೂರ್ಛೆ ತಪ್ಪಿ ಹೋದ್ನಂತೆ. ಅವತ್ತಿಡೀ ಅವನಿಗೆ ಮೂರ್ಛೆ ತಪ್ಪುದೇ ಕೆಲಸ. ಯಾಕಂತ ಹೇಳಿದ್ರೆ ಮನಸ್ಸಿಗೆ ನೋಡಿ ಯಾವತ್ತೂ ಒಂದು ಲಿಮಿಟ್ ಇರ್ತದೆ, ಸುಖವನ್ನಾಗ್ಲಿ ದುಃಖವನ್ನಾಗ್ಲಿ ತಡ್ಕೊಳ್ಳಿಕ್ಕೆ. ಅದಕ್ಕಿಂತ ಹೆಚ್ಚಾಯಿತು ಅಂದ್ರೆ ತಡ್ಕೊಳ್ಳಿಕ್ಕಾಗೋಲ್ಲ ಅದಕ್ಕೆ. ಅವಾಗ ಆಗೋದು ಹೀಗೆ ಹೀಗೆ ದುಃಖವನ್ನ ತಡ್ಕೊಳ್ಳಿಕ್ಕಾಗದೆ ಮತ್ತೆ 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 ಮೂರ್ಛೆ ತಪ್ಪಿ ಬಿಡ್ತಾನೆ. ದೇವ್ಯ ಸಮಸ್ತ ರುರುದು ಸಮೇತಾ ತಾಂ ವರ್ಜಯಿತ್ವಾ ನರದೇವ ಪತ್ನಿಂ ರುದನ್ ಸುಮಂತ್ರೋಪಿ ಜಗಾಮ ಮೂರ್ಛಾಂ ಹಾಹಾಕೃತಂ ತತ್ರ ಬಭೂವ ಸರ್ವಂ. ರಾಮಚಂದ್ರ ಈ ದಶರಥನ ಏಳ್ನೂರ ಐವತ್ತು ಪತ್ನಿಯರು ಕಣ್ಣೀರು ಹಾಕಿದಾರಂತೆ. ಅವರಿವರು ಹೋಗ್ಲಿ, ಸುಮಂತ್ರ ಸುಮಂತ್ರ ಕಣ್ಣೀರು ಹಾಕಿದ್ನಂತೆ. ಇಡೀ ಅರಮನೆಯಲ್ಲಿ ಎಲ್ಲರ ಕಣ್ಣಲ್ಲೂ ನೀರು, ಒಬ್ಬಳನ್ನ ಮಾತ್ರ ಬಿಟ್ಟು ಅಂತ ಹೇಳ್ತಾರೆ ನೋಡಿ ವಾಲ್ಮೀಕಿಗಳು, ಮರೆಯದೇ ಹೇಳ್ತಾರೆ. ಒಬ್ಬಳನ್ನ ಮಾತ್ರ ಆ ರಾಜಕುಮಾರಿ ಆಳಿದ್ದಾರೆ. ರಾಜಕುಮಾರಿ ಒಬ್ಬಳನ್ನ ಬಿಟ್ಟು ಇನ್ನೆಲ್ಲ ಹತ್ತಿದ್ದಾರಂತೆ. ಅದೇ ಕೈಕೇಯಿ ಪ್ರತಿಯೊಬ್ಬರು ಹತ್ತಿದ್ದಾರಂತೆ. ಕಡೆಗೆ ಸುಮಂತ್ರನಿಗೆ ತಡ್ಕೊಳ್ಳಿಕ್ಕಾಗಲಿಲ್ಲ. ಸುಮಂತ್ರ ಗಲಾಟೆ ಮಾಡ್ತಾನೆ, ಕೈಕೈಗೆ ಬೈತಾನೆ ಅವನು, ಸರಿ ಬೈತಾನೆ, ಏನ್ ಮಾಡ್ಲಿಕ್ಕೆ ಹೊರಟಿದೀಯ ನೀನು ಅಂತ, ನಿನಗೆ ಯಾಕಿಂತ ಬುದ್ಧಿ ಬಂತು ಅಂತ ಸರಿ ಜೋರು ಮಾಡ್ತಾನೆ. ಅದಕ್ಕೆ ಇವಳೇನು ಮಾತಾಡೋದೇ ಇಲ್ಲ, ಸುಮಂತ್ರನಿಗೆ ಉತ್ತರವೇ ಕೊಡ್ಲಿಕ್ಕೆ ಹೋಗೋದಿಲ್ಲ. ಕಡೆಗೆ ದಶರಥ ತಾನು ಆಜ್ಞೆ ಮಾಡ್ತಾನೆ, ಏನಂತ ಹೇಳಿದ್ರೆ, ಸೂತ ರತ್ನ ಸುಪೂ ಸುಸಂಪೂರ್ಣ ಚತುರ್ವಿಧ ಬಲ ಚಮೂಹು ರೋಗ ರಾಘವ ಸ್ಯಾನು ಯಾತ್ರಾರ್ಥಂ ಕ್ಷಿಪ್ರಂ ಪ್ರತಿವಿಧೀಯತಾಂ. ಸುಮಂತ್ರನಿಗೆ ಹೇಳ್ತಾನೆ, ಸುಮಂತ್ರ, ನಾನು ರಾಜ ಆದೇಶ ಮಾಡ್ತಾ ಇದ್ದೇನೆ, ರಾಮಚಂದ್ರ ಕಾಡಿಗೆ ಹೊರಟಿದ್ದಾನಲ್ವಾ, ರಾಮಚಂದ್ರನ ಹಿಂದೆ ಏನೇನು ನಮ್ಮಲ್ಲಿ ರತ್ನ ಮುತ್ತು ವಜ್ರ ವೈಡೂರ್ಯ ಇದೆ ಎಲ್ಲ ಸಂಪತ್ತು ಕೂಡ ಹೊರಡ್ಲಿ ಅಂತ ಹೇಳ್ತಾನೆ. ರಾಮಚಂದ್ರನ ಹಿಂದೆ ಸಕಲ ಸಂಪತ್ತುಗಳು ಹೊರಡ್ಲಿ. ಅಷ್ಟು ಮಾತ್ರ ಅಲ್ಲ, ಚದುರಂಗ ಬಲ ನಮ್ದೇನಿದೆ ಆ ಇಡೀ ಸೈನ್ಯ ರಾಮಚಂದ್ರನ ಹಿಂದೆ ಹೊರಡ್ಲಿ. ಮತ್ತೆ ಕೋಶಾಗಾರದಲ್ಲಿ ಏನೇನು ಹಣ ಇದೆ ನೋಡಿ, ಎಷ್ಟು ಚಂದ ಹೇಳ್ತಾನೆ ಅಂದ್ರೆ, ಧಾನ್ಯ ಕೋಶಶ್ಚ ಯಕ್ಕಶ್ಚಿತ್ ಧನಕೋಶಶ್ಚ ಮಾಮಕಃ. ರಾಜ್ಯದ ಕೋಶ ಏನಿದೆ ಟ್ರೆಜರಿ, ಅದರಲ್ಲಿರುವ ಧನ ಎಲ್ಲ ರಾಮಚಂದ್ರನ ಹಿಂದೆ ಹೊರಡ್ಲಿ. ಮತ್ತೆ ನನ್ನ ಪರ್ಸನಲ್ ಮಾಮಕಃ, ನನ್ನ ಪರ್ಸನಲ್ ಏನು ದುಡ್ಡಿದೆ ಅದು ರಾಮಚಂದ್ರನಿಂದ ಹೊರಡಲಿ. ಮತ್ತೆ ಏನೇನಿಲ್ಲ ಅಂಗಡಿಗಳಿದೆ ಎಲ್ಲ ರಾಮಚಂದ್ರನಿಂದ ಹೊರಡಲಿ. ಮತ್ತೆ ಯಾರ್ಯಾರು ಶಿಲ್ಪಿಗಳಿದ್ದಾರೆ ಎಲ್ಲ ರಾಮಚಂದ್ರನಿಂದ ಹೊರಡಲಿ. ಮತ್ತೆ ಯಾರ್ಯಾರು ಈ ರಸ್ತೆ ತಯಾರು ಮಾಡುವವರಿದ್ದಾರೆ ಎಲ್ಲ ರಾಮಚಂದ್ರನ ಮುಂದೆ ಹೊರಡಲಿ. ಯಾಕಂತ ಹೇಳಿದ್ರೆ ರಸ್ತೆ ತಯಾರು ಮಾಡ್ಲಿಕ್ಕೋಸ್ಕರ. ಮತ್ತೆ ಎಲ್ಲೆಲ್ಲಿ ರಾಮಚಂದ್ರ ವಾಸ ಮಾಡ್ತಾನೆ ಅಲ್ಲೆಲ್ಲ ಬೇಕಾದ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಎಲ್ಲ ಜನರು ಕೂಡ ಹೊರಡ್ಲಿ ಅಂತ ತಾನು ಒಂದರ ಮೇಲೆ ಒಂದು ಆದೇಶ ಮಾಡ್ತಾ ಇದ್ದಾನೆ. ಇದನ್ನು ನೋಡಿ ಕೈಕೇಯಿಗೆ ಹೆದರಿಕೆ ಆಗ್ತಾ ಇದೆ. ಕೂಡಲೇ ಅಂದ್ರೆ ನೋಡಿ ಎಂಥ ಕಟುಕಿ ಅವಳಂದ್ರೆ, ಏವಂ ಬ್ರುವತಿ ಕಾಕುಸ್ಥೇ ಕೈಕೇಯಿಯ ಭಯಮಾಗತಂ, ಕೈಕೇಯಿಗೆ ಭಯ ಉಂಟಾಗ್ಬಿಡುತ್ತಂತೆ. ಅವಳು ಕೂಡಲೇ ಹೇಳ್ತಾಳೆ, ರಾಜ್ಯಂ ಗತಧನಂ ತಾಧೋ ಪೀತ ಮಂಡಾಂ ಸುರಾಮಿವ ನಿರಾಸ್ವಾದ್ಯತಮಂ ಶೂನ್ಯಂ ಭರತೋ ನಾಭಿಪತ್ಸ್ಯತೆ. ಎಲ್ಲ ಹೋದ್ಮೇಲೆ ಏನೂ ಇಲ್ಲದ ಶೂನ್ಯವಾದ ಊರು ಭರತ ಇಷ್ಟಪಡೋಲ್ಲ ಅಂತ ಹೇಳಿದ್ಲು. ಭರತನಿಗಿಂತ ರಾಜ್ಯ ಬೇಡ, ನಾನು ಎಂಥ ರಾಜ್ಯವನ್ನ ಬಯಸಿದ್ದು ಅಂತ ಹೇಳಿದ್ರೆ ಈಗ ಯಾವ ರೀತಿ ಇದೆಯೋ ಇದೇ ರೀತಿ ಬೇಕು ಸಾಮ್ರಾಜ್ಯ. ಎಲ್ಲವನ್ನ ಕಳಿಸ್ಕೊಟ್ಟು ಯಾವ ರೀತಿ ಅಂತ ಹೇಳಿದ್ರೆ, ಮದ್ಯಪಾನದ ಮಡಿಕೆ ಏನಿದೆ, ಮದ್ಯಪಾನ ಎಲ್ಲ ಮಾಡಿ ಮತ್ತೆ ಮಡಿಕೆ ಕೊಟ್ರೆ ಯಾರಿಗೆ ಬೇಕಾಗತ್ತೆ? ಯಾರಿಗೂ ಬೇಡ ತಾನೆ.
ಬರೀ ಮದ್ಯದಿಂದ ಪೂರ್ಣವಾಗಿದ್ರೆ ಕುಡಿಯೋರು ಹತ್ತು ಜನ ಬಂದಾರು, ಎಲ್ಲ ಕುಡಿದು ಪಾತ್ರೆ ಕೊಡ್ತೇನೆ ಅಂತ ಹೇಳಿದ್ರೆ ಯಾರಿಗೂ ಬೇಡ ಅಂತ ಹೇಳ್ತಾರಲ್ವ, ಆ ರೀತಿ ಯಾರಿಗೆ ಬೇಕು ಇಂತಹ ರಾಜ್ಯ, ಎಲ್ಲ ಇದ್ರೆ ಬೇಕಷ್ಟೇ ಅಂತ ತಾನು ಗಲಾಟೆ ಮಾಡ್ತಾಳೆ. ಅಂದ್ರೆ ಏನು ಧೈರ್ಯ ರೀ, ಇಡೀ ಊರಿಗೆ ಊರೇ ಎದ್ದು ನಿಂತಿದೆ, ಒಬ್ಳೆ ಹೆಂಗಸು, ಒಬ್ಬ ಹೆಂಗಸು ನಿಂತಿದ್ದಾಳೆ ನೋಡಿ, ಇವಳಿಗೆ ಯಾರೂ ಇಲ್ಲ, ಆ ಅಜ್ಜಿ ಒಂದು ಬಿಟ್ರೆ ಇನ್ಯಾರೂ ಇಲ್ಲ, ಮಂತಾರೆ ಒಬ್ಳೆ ಇರುವುದು ಇವಳ ಹಿಂದೆ. ಆದ್ರೂ ಗಟ್ಟಿತನ, ಅಂಥ ಗಟ್ಟಿತನ. ಅದಕ್ಕೆ ಇವಳು ಅಸಾಮಾನ್ಯವಾದ ಹೆಣ್ಣಿವಳು ಕೈಕೇಯಿ. ರಾಜ ಅವಾಗ ಹೇಳ್ತಾನೆ, ದಶರಥ ಎಷ್ಟು ಪಾಪ ನೋಡಿ ಅವನಿಗೆ, ಎಂಥ ಪಾಪ ಒಳ್ಳೆವ ಅಂದ್ರೆ, ವಹಂತಂ ಕಿಂ ತುದತಿ ಮಾಂ ನಿಯುಜ್ಯ ಧುರಿ ಮಾಹಿತೆ ಅನಾರ್ಯೇ ಕೃತ್ಯ ಮಾರಬ್ಧಂ ಖಿನ್ನ ಪೂರ್ವ ಮುಪಾರಧ. ಹೇಳ್ತಾನೆ, ಇಲ್ಲ ನಿನ್ನನ್ನು ಹೊತ್ತುಕೊಂಡು ಹೋಗ್ತಾ ಇದ್ದೇನೆ ನಾನು, ಗಾಡಿ ಹೊತ್ಕೊಂಡು ಹೋಗುವ ಎತ್ತಿನಂತೆ ನಿನ್ನನ್ನು ಹೊತ್ಕೊಂಡು ಹೋಗ್ತಾ ಇದ್ದೇನೆ, ಮತ್ತ್ಯಾಕೆ ನನ್ನ ಚಾಡಿಯಲ್ಲಿ ಹೊಡಿ ಚಾಟಿಯಲ್ಲಿ ಹೊಡಿತೀಯ ಅಂತ ಹೇಳಿ. ಇನ್ಯಾಕೆ ಚಾಟಿಯಲ್ಲಿ ಹೊಡಿತೀಯ, ನೀನು ಹೇಳಿದ ಮಾತೆಲ್ಲ ಒಪ್ಕೊಳ್ತಾ ಇದ್ದೇನೆ, ಕಾಡಿ ಕಳಿಸು ರಾಮನನ್ನ ಅಂತ ಹೇಳಿದ್ಯಾ, ಭರತನಿಗೆ ರಾಜ್ಯ ಕೊಡಬೇಕು ಅಂತ ಹೇಳಿದೆ, ಆಯ್ತು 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 ಅಂತ ಗೋಣಾಡಿಸ್ತಾ ಇದ್ದೇನೆ, ಸಾಕಾಗಲಿಲ್ಲ ಅಂತ ಇನ್ನೂ ಯಾಕೆ ನನ್ನನ್ನು ಚುಚ್ಚುತ್ತೀಯ, ನಾನು ಏನ್ ನಿನಗೆ ತಪ್ಪು ಮಾಡಿದ್ದೇನೆ, ಯಾವ ಜನ್ಮದಲ್ಲಿ ನಾನು ನಿನಗೆ ಏನ್ ಪಾಪ ಮಾಡಿದ್ದೇನೆ ಅಂತ ನನಗೆ ಈ ಶಿಕ್ಷೆಯನ್ನು ಕೊಡ್ತಾ ಇದ್ದೀಯಾ ಅಂತ ಹೇಳಿ ದಶರಥ ಬಹಳ ದುಃಖ ಪಡ್ತಾನೆ. ಕೈಕೇಯಿ ದ್ವಿಗುಣಂ ಕ್ರುದ್ಧ ರಾಜಾನಾಮಿತವಿತರು. ಈ ಮಾತು ಕೇಳಿ ಇಷ್ಟು ಜನರ ಮುಂದೆ ಈ ರೀತಿ ಅವಮಾನ ಮಾಡುದ, ನಾ ಏನು ಎತ್ಕೊ ಗಾಡಿ ಹೊತ್ಕೊಂಡಾಗೆ ಹೊತ್ಕೊಂಡು ಹೋಗ್ತಾ ಇದ್ದೀನಿ, ಯಾಕೆ ನನ್ನನ್ನು ಹೊಡಿತೀಯ ಅಂತನ. ಅವಳಿಗೆ ಎರಡು ಸಿಟ್ಟು ಬಂತಂತೆ. ಸಿಟ್ಟು ಬಂದು ಹೇಳಿದಂತೆ, ಏನು ಏನು ಯಾರು ಮಾಡದೇ ಇದ್ದಿದ್ದು ನೀವು ಮಾಡ್ಲಿಕ್ಕೆ ಹೊರಟಿದ್ದೀರೇನು, ಇಲ್ಲಿವರೆಗೆ ಯಾರು ಮಾಡೇ ಇಲ್ವಲ್ಲ, ಇಂಥ ಕೆಲಸ ಯಾರು ಮಾಡೇ ಇಲ್ವಾ? ತವೈವ ವಂಶ ಸಗರಹ, ನಿಮ್ಮದೇ ವಂಶ, ನನ್ನ ವಂಶ ಅಂತನೂ ಹೇಳಲ್ಲ ನೋಡಿ ಅವಳು. ಎಂಥವಳು ಅಂತ ಹೇಳಿದ್ರೆ ನಿಮ್ಮದೇ ವಂಶ, ನಿಮ್ಮ ವಂಶದಲ್ಲೇ ಒಬ್ಬ ಸಗರ ಅಂತ ಹಿಂದೆ ಬಂದಿದ್ದ ಗೊತ್ತುಂಟಾ? ಆ ಸಗರನಿಗೊಬ್ಬ ಮಗ ಇದ್ದ ಅಸಮಂಜಸ ಅಂತ. ಆ ಅಸಮಂಜಸನನ್ನ ಊರಿಂದ ಹೊರಗೆ ಹಾಕಿದ್ರು. ಇದೇ ದಶರಥನನ್ನು ಮೊದಲು ಮಾಡ್ತಾ ಇರೋದಲ್ಲ, ಮತ್ತೆ ನಿಮ್ಮ ವಂಶವೇ ಹೀಗೆ. ಅವಳು ಎಂತ ಎಂತ ಮಾತಾಡ್ತಾಳೆ ಅಂದ್ರೆ, ನಿಮ್ಮ ವಂಶದಲ್ಲಿ ಹಿಂದೆ ಇದ್ದ ಕಥೆಗಳು ನಗದಿದೆ, ಅಸಮಂಜಸನನ್ನ ಹಾಗೆ ಊರಿಂದ ಹೊರಗೆ ಹಾಕಿದ್ದು, ಅದೇ ಕೆಲಸ ನೀವು ಮಾಡಿ, ಏನಾಯ್ತು ಅದರಲ್ಲಿ, ದೊಡ್ಡದೇನಿದೆ, ಯಾರು ಮಾಡದೇ ಇದ್ದಿದ್ದೆ ನೀವು ಮಾಡ್ಲಿಕ್ಕೆ ಹೊರಟಿಲ್ಲ. ಏನ್ ಮಾತಾಡ್ತಾಳೆ ಅಂದ್ರೆ ನೋಡಿ, ಕಾನೂನು ಅಂದ್ರೆ ಕಾನೂನೇ ಉಳಿದು ಈ ಕೈಕೇಯಿಯದ್ದು. ಆದ್ರೆ ಆಗ ಸಿಟ್ಟು ಬಂತು ಸಿದ್ಧಾರ್ಥ ಅಂತ ಒಬ್ಬ ಮಂತ್ರಿಗೆ. ಅವನು ಎದ್ದು ನಿಂತ, ಎದ್ದು ನಿಂತ ಹೇಳ್ತಾನೆ, ಅಸಮಂಜಸನಿಗೂ ರಾಮಚಂದ್ರನಿಗೂ ಸಮಾನ ಅಂತ ಹೇಳ್ತೀಯ ನೀನು ಅಂತ. ರಾಮಚಂದ್ರ ಎಲ್ಲಿ, ಅಸಮಂಜಸ ಎಲ್ಲಿ, ಎಲ್ಲಿಗೆ ಎಲ್ಲಿಗೆ ನೀನು ಸಂಬಂಧ ಹಚ್ಚುತ್ತಾ ಇದೀಯಾ ಅಂತ ಒಂದು ಸಿಟ್ಟು ಬಂತು ಸಿದ್ಧಾರ್ಥನಿಗೆ. ಸರಿ ಜೋರು ಮಾಡ್ತಾನೆ ಕೈಕೇಯಿಗೆ, ಅಸಮಂಜಸನನ್ನು ಯಾಕೆ ಊರಿಂದ ಹೊರಗೆ ಹಟ್ಟಿದ್ ಗೊತ್ತುಂಟ ನಿನಗೆ? ಅವನು ಸಣ್ಣಲ್ಲಿದ್ದಾಗ್ಲೇನೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದ.
ನದಿ ಹತ್ರ ಬಾವಿ ಹತ್ರ ಎಲ್ಲ ಕರ್ಕೊಂಡೋಗಿ ನೋಡಿ ನೋಡಿ ಬಾವಿ ಅಂತ ಹೇಳುದು. ಬಾವಿ ನೋಡ್ತಾ ಇದ್ರೆ ತಗೊಂಡೋಗಿ ಹಾಕ್ಬಿಡುದು ಬಾವಿ ಒಳಗೆ. ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ದ ಕಂಡು ಕಂಡವರಿಗೆ, ಮಕ್ಕಳನ್ನೆಲ್ಲ ಕೊಲ್ತಾ ಇದ್ದ. ಇವನನ್ನು ಏನು ಮಾಡಿದ್ರೂ ಸರಿ ಮಾಡ್ಲಿಕ್ಕಾಗಲಿಲ್ಲ ಸಗರನಿಗೆ. ಅದಕ್ಕೋಸ್ಕರ ಇಂಥ ದುಷ್ಟನಾದ ಮಗನನ್ನ ನಾನು ಹೇಗೆ ಇಟ್ಕೊಳ್ಳೋದು ಅಂತ ಹೇಳಿ ಸಹಿಸ್ಲಿಕ್ಕೆ ಸಾಗದೆ ಸಾಧ್ಯವಾಗದೆ ಅವನ ದುಃಖ ಆ ದುಷ್ಟತನವನ್ನು ಊರಿಂದ ಹೊರಗೆ ಹಾಕಿದ್ದು. ರಾಮಚಂದ್ರ ಯಾರಿಗೆ ಏನು ತಪ್ಪು ಮಾಡಿದಾನೆ ಹೇಳು.